ಹಲೋ ಕುಂಡಿ.
ಹಲೋ ಕುಂಡಿ ಅಲ್ಲ.
Lions roaring in the morning sun, searching for a longer day. People feeling like the light has just come.
So ನಮಸ್ಕಾರ ದೋಸ್ತ, ಇವತ್ ನಾವ್ ಬಂದೀವಿ ಫ್ಯಾಮಿಲಿ ಸಮೇತ. ಎಲ್ಲಿಯಪ್ಪ ಅಂತಂದ್ರೆ ಎಲ್ಲಿ ಹೇಳ್ರಿ ನೋಡಮ್ಮ, ಗೊತ್ತಿಲ್ಲಲ್ಲ, ನಾ ಹೇಳ್ತೀನಿ ಕೇಳ್ರಿ. ತಿರುಪತಿಗ. ಬೆಳಗ್ಗೆಯಿಂದ ಟ್ರಾವೆಲಿಂಗ್ ಮಾಡಿ ಮಾಡಿ ಸಾಕಾಗ್ಯದ ನಮಗ. ಅದಕ್ಕೆ ಇಲ್ಲೇ ಚಹಾ ಕುಡಿಯಮಂತೇಳಿ ಇಳ್ದೀವಿ. ಇರಾನಿ ಚಾಯ್ ಮಾಡ್ಯಾರ, ಮಸ್ತ್ ಚಾಯ್ ಐತಿ, ಎಲ್ಲರೂ ಕುಡಿಯತ್ತೀವಿ. ಯಾಕಂದ್ರೆ ಮೊದಲೇ ತಲೆ ನುಸಾತದ ಭರ್ಜರಿ, ಬೆಳಗ್ಗೆಯಿಂದ ಸಾಕಾಗ್ಯದ. ನಮ್ ಕಾರ್ ನೋಡ್ರಿ, ಪಾರ್ಕಿಂಗ್ ಒಳಗೆ ಪಾರ್ಕ್ ಮಾಡೀವಿ. ಹೂವಿನ ಹಾರ ಹಾಕಿ ಮಸ್ತ್ ಬೆಳಗ್ಗೆ ಪೂಜೆ ಮಾಡಿ ಬಂದೇವಿ ನಾವು. ನೋಡ್ರಿ, ಇದು ಟೋಲ್ ನಾಕ. ಟೋಲ್ ನಾಕ ಬಾಜುನೇ ಐತಿ ತಾಜ್ ಪ್ಯಾಲೇಸ್ ಫ್ಯಾಮಿಲಿ ರೆಸ್ಟೋರೆಂಟ್. ಇಲ್ಲೇ ಇವಾಗ ನಾವು ಚಾ ಕುಡ್ದೇವಿ, ಇರಾನಿ ಚಾಯ್ ಮಸ್ತ್ ಇತ್ತು. ಏನ್ ಮಾಡತಿ? ಏನ್ ತಿನ್ನತೀನಿ? ಹಾ, ಏನ್ ತಿನ್ನತಿ ಪತಾ? ಏನ್ ತಿನ್ನತಿ ಪ್ರಾಯಿ? ಹಾ,
Searching for a longer day. People feeling like the light has just come.
Hello ಅಣ್ಣ,
ಹಲೋ ಹಲೋ ಬುದ್ಧಿ ಕುಂಡಿ.
ಹಲೋ
ಹಲೋ ಕುಂಡಿ.
ಹಲೋ ಕುಂಡಿ ಅಲ್ಲ, ಹಲೋ ಕುಂಡಿ ಅಂದ್ರೆ
ಹಲೋ ಕುಂಡಿ. ಕುಂಡ ಕುಂಡಿ.
ಇವಾಗ ನಾವ್ ಬಂದೀವ್ರಿ ತಿರುಪತಿ ಒಳಗ. ಬಂದ ಜಸ್ಟ್ ಇಳ್ದೀವಿ. ಇದೇ ನಿಮ್ಗೆ ಮುಂದಿನ ಬಿಲ್ಡಿಂಗ್ ಕಾಣತ್ತದಲ್ಲ, ಇಲ್ಲೇ ಟಿಕೆಟ್ ಕೊಡ್ತಾರ. ಆಧಾರ್ ಕಾರ್ಡ್ ತಗೊಂಡು ಹೋಗ್ಬೇಕು. ನಾವು ಆಧಾರ್ ಕಾರ್ಡ್ ತಗೊಂಡು ಬಂದೀವಿ, ಇಲ್ಲಿ ಪಾಳಿ ಹಚ್ಚಿವಿ. ಒಬ್ಬೊಬ್ಬರು ಆಧಾರ್ ಕಾರ್ಡ್ ಕೊಡೋದು, ಅದ್ರ ಫೋಟೋ ತಗೋತಾರ, ಅದ್ರ ಮೇಲೆ ನಮ್ಗೆ ಒಂದೊಂದು ಟಿಕೆಟ್ ಕೊಡ್ತಾರ. ಟಿಕೆಟ್ ತಗೊಂಡು ಹೊರಗೆ ಬಂದ್ಬಿಟ್ಟು
Hey, pretty baby, am I in your way? 'Cause you walked out so fast yesterday. No, I don't think you're here to stay. No, I don't think you. I just wanna be with you. I just wanna be.
ಇವಾಗ ನಾವು ಚೆಕ್ ಪೋಸ್ಟ್ ಆಗದೀವ್ರಿ. ಮ್ಯಾಲ ತಿರುಮಲಕ್ ಹೋಗ್ಬೇಕಂದ್ರೆ ಇಲ್ಲಿ ಎಲ್ಲ ಚೆಕ್ ಮಾಡಿ ಬಿಡ್ತಾರ. ನಾವೆಲ್ಲ ಬ್ಯಾಗಿಗೆ ಎತ್ಕೊಂಡ್ ಬಂದ್ಬಿಟ್ಟಿವಿ ಮುಂದೆ ಬ್ಯಾಗ್ ಒಂದು ಚೆಕ್ ಮಾಡ್ಸಮ್ ಅಂತೇಳಿ, ಮತ್ತೆ ಲೇಟ್ ಆಗ್ಬಾರ್ದು ಅಂತೇಳಿ ಅನ್ಕೊಂಡೆ ಬ್ಯಾಗ್ ಎಲ್ಲ ಚೆಕ್ ಮಾಡ್ಕೊಂಡಿವಿ, ಬಂದ್ ನಿಂತೀವಿ. ಕಾರ್ ಚೆಕ್ ಮಾಡಿ ಇವಾಗ ಬಿಡತ್ತಾರ ಮುಂದೆ. ಕಾರ್ ಬಂದ ತಕ್ಷಣ ಸುಯ್ ಅನ್ನಂಗ್ ಕಾರ್ ಕುಂತ ಹೋಗ್ಬಿಡುದು ಮ್ಯಾಲ ತಿರುಮಲಕ್ಕ. ಬಂತ ನಮ್ಮ ಕಾರ್ ಚೆಕ್ ಮಾಡ್ಕೊಂಡೆ. ಬರೇ ತಿರುಮಲ ತಿರುಮಲ 50 ರೂಪಾಯಿ 50 ರೂಪಾಯಿ, ಬರ್ರಿ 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 ನಡ್ರಿ. ಇವಾಗ ಒಳಗ್ ಕುಂತ್ ಬಿಡಮ್ಮ, ಮ್ಯಾಲ ಹೋಗ್ಬೇಕ ರೌಂಡ್ ಹಾಕೊಂಡ್ ಹಾಕೊಂಡೆ. ಇವಾಗ ನಾವು ತಿರುಮಲದಾಗ ಅದೇವ್ರಿ. ತಿರುಮಲದಾಗೆ ಒಂದು ರೂಮ್ ಹಿಡ್ದಿವಿ, ಅಡ್ವಾನ್ಸ್ ಬುಕಿಂಗ್ ಮಾಡಿದ್ವಿ. ಅವ್ರ ಕಡೆಯಿಂದನೇ ನಾಷ್ಟಾ ಪ್ಲಸ್ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ತೈತಿ. ಅದೊಂದು ಭಾರಿ ಚಲೋ ಆಗ್ಯದ. ಯಾಕಂದ್ರೆ ಆ ಕಡೆ ಈ ಕಡೆ ತಿರುಗಾಡೋದು, ನಾಷ್ಟಾ ಊಟ ಅದು ಬಗೆಹರಂಗಿಲ್ಲ. ಅವರೇ ವ್ಯವಸ್ಥೆ ಮಾಡಿಬಿಟ್ರ ಆಲ್ರೆಡಿ. ಅದಕ್ಕೆ ನಾವು ನಾಷ್ಟಾ ಮಾಡಕ್ ಬಂದಿವಿ ತಿರುಮಲದಾಗ. ನಾಷ್ಟಾ ಮಾಡ್ಕೊಂಡು ದೇವರ ದರ್ಶನಕ್ಕೆ ಹೋಗ್ಬೇಕು.
ನಾಷ್ಟಾ ಆದ್ಮೇಲೆ ಒಂದ್ ಕಪ್ ಬಿಸಿ ಬಿಸಿ ಚಹಾ ಕೊಡ್ತಾರ್ರಿ. ಇದೇ ಚಹಾ ನಾ ಹೊರಗ್ ಕುಡಿಯಾಕ ಹೋದೇವ್ ಅಂದ್ರೆ 15 ರೂಪಾಯಿ ತಗೋತಾರ. ಒಂದ್ ಲಾಸ್ಟ್ ಸಾರಿ ನಮ್ಮ ಮಾಮನ್ ಕೂದಲ್ ನೋಡ್ಕೋರಿ, ಆಮೇಲೆ ನೋಡಕ್ ಸಿಗಂಗಿಲ್ಲ.
ನೋಡುದ್ರಿ, ಇಲ್ಲಿ ಒಳ್ಳೆಣ್ಣೆ ಸಿಕ್ಕಿಲ್ಲ, ಬಾಚಣಿಗೆ ಸಿಕ್ಕಿಲ್ಲ, ಏನ್ ಮಾಡೋಣ್ರಿ?
ಕೆಲವೇ ಕ್ಷಣಗಳಲ್ಲಿ ಈ ಕೂದಲ್ ಇರಂಗಿಲ್ರಿ ಇವಾಗ.
ಹಾ.
ಅದು ಮೇನ್ ಐತಿ, ಅದು ಹೇಳತ್ತೀನಿ ನಾ.
ಜಿಂಗಲಕ್ಕ ಜಿಂಗಲಕ್ಕ ಜಿಂಗಲಕ್ಕ. ಅಂತಿಮ ದರ್ಶನ ನಂದು.
ಅಂತಿಮ ದರ್ಶನ ಕೂದಲ್ದ. ಟೆಕ್ನಾಲಜಿಯ ನೋಡ್ರಿ, ಕಿಟಕಿ ಐತಿ, ಬಟ್ ಅದು ಯಾವಾಗ ಬೀಳ್ತದ ಗೊತ್ತಿಲ್ಲ. ಅದಕ್ಕೊಂದ ಪಿನ್ನ ಕೊಟ್ರ ಅವ್ರ ಸೈಡಿಗೆ, ಆ ಪಿನ್ನ ಹಾಕ್ಬೇಕು.
ಹಂಗ ತೆಗಿಬೇಕೆ? ತೆಗೆದಿಲ್ಲ
ತೆಗಿಯೋದಿಲ್ಲ ಅದು, ಸುಮ್ಮ ಅದು ಗಾಳಿ ಬರ್ಲಿ ಅಂತ ಮಾಡ್ಯಾರ ಅವ್ರು. ಅಪ್ಪಿ ತಪ್ಪಿನೂ ಡಸ್ಟ್ಬಿನ್ ತೆಗಿಯಾಕ ಹೋಗ್ಬೇಡ್ರಿ. ಇನ್ನ ಮಾವ ತೆಗ್ದಿದ ಸುಗಂಧ ಬರಿ
ನರಕದ ಬಾಕ್ಲಿ ತಟ್ಟಿ ಹೊರ ಬಂದ.
ಅಷ್ಟು ಹೊಲಸ್ ಅಂತದ. ಅವ್ರ ಡಸ್ಟ್ಬಿನ್ ಚೇಂಜ್ ಮಾಡಿಲ್ಲ, ಹಂಗೆ ಬಿಟ್ಬಿಟ್ರ. ಸೊ ಅದು ಹಂಗೆ ಐತಿ. ಬಟ್ ಕೆಳಗ್ ಹೋಗ್ಬರಮ್ಮ. ಕೆಳಗ್ ನಮ್ಮ ಮಾವದವ್ರು ಅದಾರ. ಆ ನಿಮ್ಗ ರೂಮ್ ತೋರಿಸ್ತೀನಿ, ಕೆಳಗಿನ ರೂಮ್.
ಮ್ಯಾಲ ಹೋಗ್ಬೇಕು ನಾನು.
ಮ್ಯಾಲ ಹೋಗಂಗಿಲ್ಲ,
ನಮ್ಮ
ಮ್ಯಾಗ ಯಾರು ಇಲ್ಲ, ನಾವೇ ಕೆಳಗ್ ಬರತ್ತೀವಿ ಮ್ಯಾಲಿಂದ. ಅಡ್ಡ ಮಿಸಿ ತೋರ್ಸ್ಕೊಂಡ್ ಸ್ವಲ್ಪ. ಕೆಲವೇ ಕ್ಷಣಗಳಲ್ಲಿ ಇದು ಮಾಯವಾಗ್ತೈತಿ. ಮಾಯ ಆದ್ಮೇಲೆ ಮತ್ ನೋಡಕ್ ಆಗಂಗಿಲ್ಲ ನಿನಗ. ಅದಕ್ಕ ತಲಿ ಕೂದಲ್ ತೆಗ್ಸಾಕ್ ಹೊಂಟೇವ್ ನಾವು ಇಬ್ರು ಮಾವದವ್ರದ. ಹಿಂಗ ನಡ್ಕೋತ ಹೊಂಟಿವಿ. ಈ ತರ ಐತಿ ಒಳಗಿನ ನಜಾರ, ಒಳಗಿನ ನೋಡಾಕ ಈ ತರ ಇರ್ತದ ನೋಡ್ರಿ. ಇಲ್ಲಿ ಲಡ್ಡು ಕೌಂಟ್ರ್, ಘಮ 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 ಸ್ಮೆಲ್ ಬರತ್ತದ ಇಲ್ಲಿ ಮಠ. ನಾವು ಮಾಮಾದವ್ರದ ಕೂದಲ್ ತೆಗ್ಸಾಕ್ ಹೊಂಟಿವಿ, ಗುಂಡು ಮಾಡ್ಸಕ್ ಹೊಂಟಿವಿ.
ಇಲ್ಲ.
ಇದು ಲಡ್ಡು ಕೌಂಟ್ರ್ ಹಿಡ್ಕೊಂಡೇ ಹೋಗ್ಬೇಕ. ನಾವು ಹೊಂಟಿವಿ, ಏನು ಗೊತ್ತಿಲ್ಲ, ಒಬ್ರಿಗೊಬ್ರು ಕೇಳ್ಕೊಂಡ್ ಮಾಡ್ಕೊಂಡ್ ಹೊಂಟಿವಿ ಅಷ್ಟೇ. ನೀವು ಬಂದ್ರೆ ಕೇಳ್ಕೊಂಡ್ ಮಾಡ್ಕೊಂಡ್ ಹೋಗ್ಬೇಕ. ಯಾರು ಶಾನ್ ಇರ್ಲಿ ಇಲ್ಲಿ, ಎಲ್ಲಾರು ಹಂಗೆ.
ಇದು ಯಾರಿಗ್ ಕೇಳಿಲ್ಲ ಅಂದ್ರೆ ತಿರ್ಗಾಡಿ ತಿರ್ಗಾಡಿ ಸಾಯ್ಬೇಕಾಗ್ತದ ಇಲ್ಲಿ.
ಹಾ ಅಷ್ಟೇ, ಅದ್ರ ಬದ್ಲಿ ಕೇಳೋದು ಉತ್ತಮ. ಇದು ಶ್ರೀಕೃಷ್ಣ ದೇವರ ಕಟ್ಸಿದ ಗೋಡೆ ಅಂತ ಹೇಳ್ತಾರ. ಇದ್ರ ಅಚ್ಚಿ ಕಡೆನೆ ಗುಡಿ ಅದ.
ನಮ್ಮ ಹೆಮ್ಮೆಯ ವಿಶ್ವ ಪ್ರಸಿದ್ಧ ರಾಜ ಶ್ರೀ ಕೃಷ್ಣ ದೇವರ ಕಟ್ಟಿಸಿದ್ರು.
ಹಾ, ಇದು ಗೋಡೆ, ಗುಡಿನು.
ಗೋಡೆನೋ ಗುಡಿನೋ.
ಓಕೆ, ನಾವೇನು ಪೂರಾ ಜ್ಞಾನಿಗಳು ಅಲ್ಲ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿವಿ, ಅದು ಹೇಳತ್ತೀವಿ ಅಷ್ಟೇ. ಎಲ್ಲಾನು ಖರೆ ನಂಬಕ್ ಹೋಗ್ಬೇಡ್ರಿ, ನೀವು ಅದ್ರ ಬಗ್ಗೆ ಜಾಸ್ತಿ ತಿಳ್ಕೋರಿ. ನಮ್ಮ ತಿಳಿದ್ ನಾವ್ ಹೇಳತ್ತೀವಿ. ವೇ ಟು ಮ್ಯೂಸಿಯಂ, ಇದು ಮ್ಯೂಸಿಯಂಗೆ ದಾರಿ ಅಂತ ಇಲ್ಲಿ ಬರ್ದಾರ. ನಾವು ಅವ್ರಿಗೆ ಇವ್ರಿಗೆ ಕೇಳ್ಕೊಂಡ ಹೊಂಟಿವಿ ತಲೆ ಕೂದಲ್ ತೆಗ್ಸಾಕ. ನೀವೇನು ಕೇಳಿಲ್ಲ ಅಂದ್ರೆ ನಮಗೆ ಎಲ್ಲ ಇಲ್ಲೇ ಸುತ್ತಾಡ್ತೀರಿ.
ಕಾಣಿಸ್ತಾ ಇದೆ ನೋಡು.
ಸ್ಟೆಪ್ಸ್ ಮೇಲೆ ಹೋಗಿ ರೈಟ್ ಸೈಡ್.
ಸ್ಟೆಪ್ಸ್ ಮೇಲೆ ಹೋಗಿ ರೈಟ್ ಸೈಡ್. ಇದು ನೋಡ್ರಿ, ಎಲ್ಲಾ ಪಾಳಿ ಹಚ್ಚಿ ದೇವರ ದರ್ಶನಕ್ಕೆ ಹೊಂಟಾರ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಮಾಮ ಬಂದಾಗ ಇಲ್ಲೇ ಮುಂದೆ ಮಕ್ಕೊಂಡ್ ಹೋಗಿದ್ರಂತ್ರಿ. ರೂಮ್ ಸಿಕ್ಕಿರ್ಲಿಲ್ಲ, ಅದಕ್ಕೆ ಇಲ್ಲೇ ಆರಾಮ್ ಮಕ್ಕೊಂಡು ಜಳಕ ಗಿಳಕ ಮಾಡ್ಕೊಂಡು ದೇವರ ದರ್ಶನ ತೊಗೊಳಕ್ ಹೋಗಿದ್ರಂತ. ಇದ್ರ ಅಪೋಸಿಟ್ ಇಲ್ಲಿ ಐತ್ ನೋಡ್ರಿ ಇದು. ಇಲ್ಲಿ ಸಾಯಂಕಾಲ ಮತ್ತೆ ಬೆಳಗ್ಗೆ ಡ್ಯಾನ್ಸ್ ಮಾಡ್ತಾರೆ, ಕಾರ್ಯಕ್ರಮ ನಡೀತಾವ. ತಲಿ ಕೂದಲ್ ತೆಗಸ್ಬೇಕಂದ್ರೂ ಟೋಕನ್ ತಗೋಬೇಕಂತ ಅದಕ್ಕೆ ನಾವು ಟೋಕನ್ ತೊಗೊಳಕ್ ಹೊಂಟಿವಿ.
ಇವಾಗ ನಾವು ಟೋಕನ್ ತಗೊಂಡೆ ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕಂತ. ಸೆಕೆಂಡ್ ಫ್ಲೋರಿಗೆ.
ದೋಸ್ತ, ಇದು ಟೋಕನ್ ತಗೊಳ್ಳೋ ಪಾಳಿ ನೋಡು. ಇವಾಗ ಮಂದಿ ಇಲ್ಲ ಅಂತ ಹೇಳ್ಕೇಸಿ ಯಾರು ಇಲ್ಲ, ಮಂದಿ ಇದ್ದಾಗಂತೂ ತುಂಬಿರ್ತಾರ ಇಲ್ಲಿ. ತಲಿ ಬೋಳ್ಸಾಕ ಒಂದ್ ಬ್ಲೇಡ್ ಕೊಡ್ತಾರ, ಒಂದ್ ಚೀಟಿ ಕೊಡ್ತಾರ, ತಗೊಂಡ್ ಹೋಗ್ಬೇಕು.
ಇವಾಗ ಹೊಂಟೀವಿ ನಾವು ಮ್ಯಾಲೆ.
ಇಲ್ಲಿ ತಲಿನ ತಕ್ಕೋಬೇಕ್ರಿ. ತಕ್ಕೊಂಡ್ ಕೇಸಿ ನಾವು ಈ ಕಡೆ ಹೋಗ್ಬೇಕು. ಈ ಕಡೆ ಹೋಗಿ ನಮಗ ಚೀಟಿ ಕೊಟ್ರ, ಆ ಚೀಟಿ ಮೇಲೆ ಬರ್ದಾರ ಹಾಲ್ ನಂಬರ್ 2 34 ನಂಬರ್ ಅಂತ ಹೇಳಿ ಬರ್ದಾರ. ಅಲ್ಲಿ ಹೋಗಿ ನಾವು ಚೀಟಿ ಕೊಟ್ಟ ನಮ್ ತಲಿನ ಗೋಂಡ ಮಾಡ್ಕೊಂಡು ಬರ್ಬೇಕು.
ನಮ್ಮ ಮಾಮ ಅವ್ರ ಕೂದಲು ದಾನ ಮಾಡಿ ಬಂದ್ವಿ ನೋಡ್ರಿ. ಅವ್ರ ಮುಖಗಳು ಎಷ್ಟು ಚಂದ ಅದ ಇವಾಗ, ಎಷ್ಟು ಬೆಳ್ಳಗ ಎಷ್ಟು ಕ್ಯೂಟ್ ಕಾಣತ್ತಾರ ನೋಡ್ರಿ. ನೋಡಕ್ ಹೋಗ್ಬೇಡ್ರಿ ನೀವು ಒಬ್ರಿಗೊಬ್ರು. ಇವ್ರು ಯಾರು ಇವ್ರು ಎಲ್ಲ ನೋಡ್ದಂಗ ಆಗಿತ್ತಲ್ಲ. ಇವಾಗ ನಾವು ವಾಪಸ್ ನಮ್ಮ ರೂಮಿಗೆ ಹೊಂಟೇವ್ರಿ ಜಳಕ ಗಿಳಕ ಮಾಡಾಕ. ನಮ್ಮ ಮಾವದ ಜಳಕದು ಮಾಡ್ತಾರ. ಆಮೇಲೆ ಮತ್ತೆ ಒಳ್ಳೆ ದರ್ಶನಕ್ಕೆ ರಾತ್ರಿ 9 ಗಂಟೆಗೆ ಟೈಮ್ ಕೊಟ್ರೆ ಅವಾಗ ಬರ್ಬೇಕು. ಲಕ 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 ಲಕ.
ಗೊತ್ತಿಲ್ಲ.
ಇವ್ರು ಯಾರ?
ಗೊತ್ತಿಲ್ಲ.
ಯಾರು ಇವ್ರು?
ಗೊತ್ತಿಲ್ಲ.
ಯಾರ್ ಕಾಣತ್ತಾರ
ಗೊತ್ತಿಲ್ಲ.
ಚಂದ ಕಾಣವಲ್ಲಿ. ಮತ್ ನೀನೆಂತಲ್ಲ ಗಡ್ಡ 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 ತೆಗಿ ಅಂತ.
ಎಲ್ಲ ತೆಗಿಯಂತ ನಿನ್ನಂದಿಲ್ಲ ಮತ್ತೆ ನೀನು.
ನಾ ಹೆಂಗ ನಾ ಚಂದ ಕಾಣತ್ತೀನಲ್ಲ?
ಇಲ್ಲ.
ಸರಿಗಿಲ್ಲ.
ಯಾರು ನಾನು? ಪಪ್ಪ ಇಲ್ಲಿ.
ಚಂದದೀನಿ.
ಮನ್ಕ ಮಾರಿ.
ಪಪ್ಪ ಇಲ್ಲಿ.
ನನಗೆ ಕೊಡತಿ.
ಪಪ್ಪ ಇಲ್ಲಿ, ಪಪ್ಪ ಇಲ್ಲಿ.
ಅಷ್ಟೇ.